ನಾರ್ತ್ ಇಂಡಿಯಾದವರು ಬೆಂಗಳೂರನ್ನು ನಾವೇ ಕಟ್ಟಿ ಬೆಳೆಸಿತ್ತು, ಬೆಂಗಳೂರನ್ನ ಬಿಟ್ಟು ಹೋಗ್ಬಿಟ್ರೆ ಬೆಂಗಳೂರು ಏನು ಇರೋದಿಲ್ಲ, ಇಂತಹ ಅಹಂಕಾರದ ಮಾತುಗಳನ್ನು ನಾವು ಕೇಳಿದ್ದೀವಿ. ಸೊ ಈಗ ನಾವು ಭಾಷೆನೇ ಓಕೆ, ನಾವು ಭಾಷೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು ಇಂತಹ ಮನಸ್ಥಿತಿನ ನಾವು ಚೇಂಜ್ ಮಾಡೋಕ್ಕಾಗುತ್ತಾ?
ಚೇಂಜ್ ಮಾಡೋಕ್ಕಾಗತ್ತೆ. ಯಾಕೆ ಇವಾಗ ಸಿ ಭಾಳ ಹಿಂದೆ ಒಂದು ನಾರ್ತ್ ಈಸ್ಟ್ನವರು ಎಲ್ಲ ಹೊರಟ್ಬಿಟ್ರು. ಒಂದು ಯಾವುದೋ ಒಂದು ಅವ್ರಿಗೆ ಬಹುಶಃ ಕರೋನಾ ಟೈಮಲ್ಲಿ ಅಂತ ಕಾಣಿಸುತ್ತೆ, ಅವ್ರಿಗೆ ಸ್ಪೆಷಲ್ ಟ್ರೈನ್ ನಮ್ಮ ಸರ್ಕಾರದ ಮಾಡಿಕೊಡ್ತು, ಎಲ್ಲ ಹೊರಟೋಗ್ಬಿಟ್ರು. ಅವರೆಲ್ಲ ಬಹಳ ಮೂಲಭೂತವಾದಂಥ ಒಂದು ಕಾರ್ಯಗಳಲ್ಲಿ ಅವ್ರು ನಾರ್ತ್ ಈಸ್ಟ್ನವ್ರು ತೊಡ್ಕೊಂಡಿದ್ರು. ಕೊನೆಗೆ ಅವ್ರನ್ನ ಮತ್ತೆ ಬನ್ನಿ ಅಂತ ಕರೆಯುವಂಥ ಪರಿಸ್ಥಿತಿ ಬಂತು.
ಹ್ಮ್.
ಎರಡು ಮೂರು ಕಾರಣಗಳಿವೆ ಯಾಕೆ ಅವ್ರಿಗೆ ಆ ಭಾವನೆ ಬರುತ್ತೆ ಅಂದರೆ, ಇವತ್ತು ನಮ್ಮ ಇಂಡಸ್ಟ್ರಿಗಳಲ್ಲಿ, ಹೋಟೆಲ್ಗಳಲ್ಲಿ ನೋಡಿ, ಒಂದು ದರ್ಶನಿಗಳಲ್ಲಿ ನೋಡಿ, ಹೋಗಿ ನಾರ್ತ್ ಈಸ್ಟ್ನವ್ರು ಬಂದು ಕೆಲಸ ಮಾಡ್ತಾರೆ.
ಹ್ಮ್.
ಎಷ್ಟು ಜನ ನಮ್ಮ ಕನ್ನಡಿಗರು ಹೋಟೆಲ್ಗಳಲ್ಲಿ ವರ್ಕ್ ಮಾಡ್ತಾರಪ್ಪ. ನಾನು ಒಂದು ಸಣ್ಣ ಎಕ್ಸಾಂಪಲ್ ತೆಗೆದುಕೊಂಡಿದ್ದು, ಇವತ್ತು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿನಲ್ಲಿ ಎಷ್ಟು ಜನ ನಮ್ಮ ಕನ್ನಡಿಗರು ಕೆಲಸ ಮಾಡ್ತಾರೆ. ಅಥವಾ ಯಾವುದೇ ಒಂದು, ನಾನು ಅದನ್ನು ಕೆಳಮಟ್ಟದ ಕಾರ್ಯ ಅಂತ ಕೇಳಲ್ಲ, ಯಾವಾಗಲೂ ನನ್ನ ದೃಷ್ಟಿಯಲ್ಲಿ ಪ್ರತಿಯೊಂದು ಉದ್ಯೋಗಕ್ಕೂ ಅದರದ್ದೇ ಆದಂಥ ಗೌರವ ಇರುತ್ತೆ. ಒಂದು ಕಸ ಗುಡಿಸೋ ಕೆಲಸಕ್ಕೂ ಅದರದ್ದೇ ಆದಂಥ ಗೌರವ ಇರುತ್ತೆ. ನಾನು ಆದ್ದರಿಂದ ಕೆಳಮಟ್ಟದ ಕಾರ್ಯ ಅಂತ ಹೇಳಲ್ಲ, ಮೂಲಭೂತವಾಗಿರ್ತಕ್ಕಂಥ ಕಾರ್ಯ. ಆ ಕಾರ್ಯ ಆಗದೇ ಇದ್ರೆ ನಡೆಯೋದೇ ಇಲ್ಲ ಜೀವನ.
ಹ್ಮ್.
ಅಂತಹ ಕಾರ್ಯಗಳಲ್ಲಿ ಎಷ್ಟು ಜನ ಕನ್ನಡಿಗರು ಹೋಗ್ತಾರೆ?
ಹ್ಮ್.
ಎಲ್ಲ ಕನ್ನಡಿಗರಿಗೂ ಜಾಸ್ತಿ ಸಂಬಳ ಬರುವಂಥ ಕಾರ್ಯ ಆಗಬೇಕು, ಗೌರವ ಇರಬೇಕು, ಒಂದು ಮೋಜು ಮಸ್ತಿನಿಂದ ಜೀವನ ಸಾಗಬೇಕು.
ಹ್ಮ್.
ಯಾಕೆ ನೀವು ಸರಿಯಾಗಿ ವರ್ಕ್ ಮಾಡಿದ್ರೆ ಯಾರು ಬೇಕಾದ್ರೂ ಯಾವ ಕೆಲಸ ಮಾಡುವ ಆ ಸ್ಥಾನಕ್ಕೆ ಬರ್ಬೋದು.
ಕರೆಕ್ಟ್.
ಅಲ್ಲಿ ಮರ್ಯಾದೆಯ ಪ್ರಶ್ನೆ ಇಟ್ಕೊಂಡು ನಾವು ಹೋಗಲ್ಲ. ಸಹಜವಾಗಿ ನೋಡಿ, ಈಗೊಂದು ಇಪ್ಪತ್ತು ವರ್ಷಗಳ ಹಿಂದೆ ಕನ್ಸ್ಟ್ರಕ್ಷನ್ನು ಅಥವಾ ಕಟ್ಟಡಗಳ ನಿರ್ಮಾಣದಲ್ಲಿ ನಮ್ಮ ಕೂಲಿಕಾರರು ಕೆಲಸ ಮಾಡೋರು.
ಹ್ಮ್.
ಇವತ್ತು ನೈಂಟಿ ಪರ್ಸೆಂಟು ನಿಮಗೆ ತಮಿಳರು ಅಥವಾ ಬೇರೆ ಬೇರೆ ಕಡೆಯಿಂದ ಬಂದವರು ಆ ಕೆಲಸದಲ್ಲಿ ತೊಡಗಿದ್ದಾರೆ.
ಹೌದು.
ನಾವು ಸಹಜವಾಗಿ ನಾನು ಬರಲ್ಲ ಅಂದರೆ ಕನ್ಸ್ಟ್ರಕ್ಷನ್ ವರ್ಕ್ ನಿಂತೋಗುತ್ತೆ.
ಹ್ಮ್.
ಅವ್ರಿಗೆ ಯಾವ ಭಾವನೆ ಬರುತ್ತೆ? ನಮ್ಮನ್ನು ಬಿಟ್ಟರೆ ಅವ್ರು ಬದುಕೋಕ್ಕಾಗಲ್ಲ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ.
ಒಂದು.
ಆ ಪರಿಸ್ಥಿತಿಯನ್ನು ತಂದುಕೊಟ್ಟವ್ರು ಯಾರು?
ಹ್ಮ್.
ನಾವೇ.
ಹೌದು.
ನಾರ್ತ್ ಇಂಡಿಯನ್ಸ್ಗೂ ಅದೇ ಬಂದಿರೋದು.
ಕರೆಕ್ಟ್.
ಇವತ್ತು ಆಯ್ತಪ್ಪ, ಇನ್ನು ನೀವು ಆಯಿತು ಆ ಕೆಲಸ ಬಿಟ್ಬೇಡಿ, ಟಾಪ್ ಇಂಡಸ್ಟ್ರಿ, ಸಾಫ್ಟ್ವೇರ್ ಇಂಡಸ್ಟ್ರಿ ಇಂಥವುಗಳನ್ನು ತೆಗೆದುಕೊಳ್ಳಿ. ಅಲ್ಲೂ ಅಷ್ಟೇ ಎಷ್ಟು ಜನ ನಮ್ಮಲ್ಲಿ ಅದಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥವ್ರು ನಮ್ಮಲ್ಲಿದ್ದಾರೆ.
ಹ್ಮ್.
ಅಲ್ಲಿಗೆ ಹೋಗಬೇಕು, ಜಾಸ್ತಿ ಸಂಬಳ ಬರಬೇಕು, ಅಷ್ಟೇ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಆ ಮಟ್ಟಕ್ಕೆ ಏರ್ತಕ್ಕಂಥವ್ರು, ಅದರಲ್ಲಿ ನ್ಯೂನತೆ ಇದೆ.
ಇಲ್ಲ. ಕರೆಕ್ಟ್.
ಹೀಗಾಗಿ ಅವರೆಲ್ಲ ಬಂದು ಸಹಜವಾಗಿ ನಾವಿಲ್ದೇ ಬೆಂಗಳೂರು ಉಳಿಯಲ್ಲ, ನಾವಿಲ್ದೇ ಬೆಂಗಳೂರು ಜೀವನ ನಡೆಯಲ್ಲ ಅನ್ನೋ ಭಾವನೆ ಅವ್ರಿಗೆ ಬರೋದು ಸಹಜ.
ಹ್ಮ್. Correct. Correct.
So ನಾವು ಹೊಟ್ಟೋಗ್ಬಿಟ್ರೆ ಅದನ್ನು ರಾಜಾರೋಷವಾಗಿ ಹೇಳ್ಕೋತಾರೆ, YouTube ಮಾಡಿ ಬಿಡ್ತಾರೆ, ನಾವು ಹೋದರೆ ನಿಮ್ಮ ಬೆಂಗಳೂರು ಉಳಿಯಲ್ಲ ಅಂತ ಹೇಳ್ತಾರೆ.
Correct. Correct. ಹ್ಮ್.
ಅದನ್ನು ಸುಳ್ಳು ಮಾಡ್ತಕ್ಕಂಥದ್ದು, ಅಪ್ಪ ನೀವು ಇಲ್ಲದೇ ಇದ್ರೆ ನಮ್ಮ ಜೀವನ ನಡೆಯುತ್ತೆ ಅಂತ ಹೇಳೋವಂಥ ದಾಷ್ಟ್ಯತೆ, ಧೈರ್ಯ ನಮ್ಮಲ್ಲಿದೆಯಾ?
ಸೊ ಪ್ರತಿಯೊಂದಕ್ಕೂ ನನ್ನ ವಿಚಾರದಲ್ಲಿ, ಇದು ನನ್ನ ವೈಯಕ್ತಿಕವಾದಂಥ ಒಂದು ಆಲೋಚನೆ, ನನ್ನ ವಿಚಾರದಲ್ಲಿ ನಾವೇ ಎಡವ್ತಾ ಇದ್ದೀವಿ.
ಹ್ಮ್.
ನಾವು ಅವರನ್ನು ಇಲ್ಲಿ ಉಳಿಸ್ಕೊಳ್ಳೋದ್ರೊಳಗಡೆ ಅಥವಾ ನಾವು ಆ ಮಟ್ಟಕ್ಕೆ ಕೆಲಸದ ವಿಷಯದಲ್ಲ ಹೇಳ್ತಾ ಇರೋದು, ಆ ಮಟ್ಟಕ್ಕೆ ಇರೋದ್ರೊಳಗಡೆ ಎಲ್ಲೋ ನಾವು ಫೇಲ್ ಆಗಿದ್ದೀವಿ.